ವೃಕ್ಷ ಮಾತೆ ಎಂದು ಪ್ರಖ್ಯಾತಿ ಪಡೆದಂಥ ನಮ್ಮ ರಾಜ್ಯದ ಮಹಾತಾಯಿ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕನವರು ಇವತ್ತು ಅಪೋಲೋ ಜಯನಗರ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಧನರಾಗಿದ್ದು, ಅತ್ಯಂತ ದುಃಖದಿಂದ ಈ ಒಂದು ಸಂದೇಶವನ್ನು ನಾನು ಸರ್ಕಾರದ ವತಿಯಿಂದ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಲುಮರದ ತಿಮ್ಮಕ್ಕನವರು ಶತಾಯುಷಿಗಳು. ಅವರು ಇವತ್ತು ಮಕ್ಕಳಿಲ್ಲದೆ ಇದ್ದರೂ ಮರಗಳನ್ನೇ ಮಕ್ಕಳು ಅಂತೇಳಿ ಹೇಳಿ ತಿಳಿದುಕೊಂಡು ಏನು ಇಡೀ ರಾಜ್ಯದಾದ್ಯಂತ ಮರಗಳನ್ನು ಬೆಳೆಸಿ ಪ್ರಕೃತಿ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ ಬಹಳಷ್ಟು ಕಳಕಳಿಯನ್ನು ಇಟ್ಟುಕೊಂಡು ಇವತ್ತು ಅವರೇನು ಸೇವೆ ಮಾಡಿದ್ದಾರೆ, ಅವರು ಅಜರಾಮರವಾಗಿದ್ದಾರೆ. Salumarad Timmakka ತಾಯಿಯವರಿಗೆ ಇವತ್ತು ಅನೇಕ ರೀತಿಯ ಒಂದೇನು ಪದ್ಮಶ್ರೀ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಅನೇಕ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪ್ರಶಸ್ತಿ, ಹತ್ತು ಹಲವಾರು ಪ್ರಶಸ್ತಿಗಳು ಅವರಿಗೆ ದೊರಕಿದ್ದಾವೆ. ಇವತ್ತು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಕರ್ನಾಟಕ ಸರ್ಕಾರ ಇವತ್ತು ಅವರ ಹೆಸರಿನಲ್ಲಿ ಪಠ್ಯಕ್ರಮದಲ್ಲಿ ಒಂದನೇ ತರಗತಿಯಿಂದ ಪಿ ಯು ಸಿವರೆಗೇನು ಅವರೇನು ಸೇವೆ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಮರಗಳ ಬಗ್ಗೆ, ಪರಿಸರದ ಬಗ್ಗೆ ಅವರಿಗೆ ಕಳಕಳಿ ಇತ್ತು ಅನ್ನುವಂಥದ್ರ ಬಗ್ಗೆ ಯುವಕರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅರಿವು ಮೂಡಿಸುವಂಥದ್ದಕ್ಕೆ ಇವತ್ತು ಪಠ್ಯಕ್ರಮದಲ್ಲಿ ಸೇರಿಸಿದಂಥದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯವಾಗಿದೆ. ಶತಾಯುಷಿಗಳಾಗಿ ನೂರ ಹದಿನಾಲ್ಕು ವರ್ಷ ಅವರು ಸಾರ್ಥಕವಾದಂಥ ಒಂದು ಬದುಕನ್ನು ಬದುಕಿದ್ದಾರೆ. ಹೀಗಾಗಿ ನಮ್ಮ ಅರಣ್ಯ ಇಲಾಖೆಗೆ ಅದರಲ್ಲಿ ಎಲ್ಲರಿಗೂ ಮಾದರಿ ಆಗಿದ್ದರು, ಅವರು ಆದರ್ಶಪ್ರಾಯರಾಗಿದ್ದರು. ಹೀಗಾಗಿ ಅಪೋಲೋ ಆಸ್ಪತ್ರೆಯಲ್ಲಿ ಎರಡನೇ ನವೆಂಬರ್ಗೆ ಅವರು ಉಸಿರಾಟದ ತೊಂದರೆಯಿಂದ ದಾಖಲಾಗಿದ್ದರು. ಇವತ್ತು ಬಹಳಷ್ಟು ವೈದ್ಯರ, ಅಪೋಲೋ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು ಅವರಿಗೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರ ಮಗ ಉಮೇಶ್ ಅವರು ಇವತ್ತು ಅವ್ರ ಜೊತೆಯಲ್ಲಿದ್ದು ಅತ್ಯಂತ ಕಳಕಳಿಯಿಂದ ಇವತ್ತು ಅಜ್ಜಿಯ ಸೇವೆಯನ್ನು ಮಾಡಿದ್ದಾರೆ. ಹೀಗಾಗಿ ಅಜ್ಜಿಯನ್ನು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಅವ್ರು ಇರ್ಲಿಕ್ಕಿಲ್ಲ, ಆದರೂ ಅವರ ಕೆಲಸ ಕಾರ್ಯಗಳೇನಿದ್ದಾವೆ, ಅವರೇನು ಇವತ್ತು ನಮಗೆ ಆದರ್ಶವನ್ನು ಕೊಟ್ಟಿದ್ದಾರೆ, ಮರ ಗಿಡಗಳನ್ನೇನು ಬೆಳೆಸಿದ್ದಾರೆ, ಪರಿಸರ ಪ್ರಕೃತಿಯ ಬಗ್ಗೆ ಅವರು ಸಂರಕ್ಷಣೆ ಬಗ್ಗೆ ಏನು ಕಳಕಳಿ ಇತ್ತು. ಇವತ್ತು ನಮ್ಮ ಸರ್ಕಾರದ ರಾಯಭಾರಿಯಾಗಿ ಇವತ್ತು ಅವರೇನು ಕೆಲಸ ಮಾಡಿದ್ದಾರೆ, ನಿಜವಾಗಿಯೂ ಬಹಳ ಎಲ್ಲರಿಗೆ ಆದರ್ಶಪ್ರಾಯರಾಗಿದ್ದಾರೆ.